Hi friends, welcome back to my YouTube channel. ಇದು ಬಂದು sunday special. Sunday ಆದ್ದರಿಂದ ಇವತ್ತು ಮಾರ್ನಿಂಗೇ ನನ್ನ ಮಗಳು ಏನಾದರೂ ಸ್ಪೆಷಲ್ ಬೇಕು ಅಂತ ಕೇಳಿದ್ಲು ಅಂತೇಳಿ ಎಗ್ಗು ಜೊತೆಗೆ ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಟೊಮೊಟೊ ಗೊಜ್ಜು ಒಳ್ಳೆ ಕಾಂಬಿನೇಷನ್ನು. ಒಳ್ಳೆ ತಿಂಡಿ ಮುಗಿಸ್ಕೊಂಡು ಇವತ್ತು ಹೊರಗಡೆ ಏನೂ ಕೆಲಸ ಇರಲಿಲ್ಲ, ಹಾಗಾಗಿ ಮನೇಲೇ ಆರಾಮಾಗಿ ರೆಸ್ಟ್ ತೊಗೊಂಡು ಎಲ್ಲ ಮಾಡಿಕೊಂಡು ಇನ್ನು ಸಂಜೆ ಇದು ಗೃಹ ಶೋಭಾ. ಪ್ರತಿ ವರ್ಷ ಮಹಾರಾಜ ಗ್ರೌಂಡಲ್ಲಿ ಈ ಒಂದು ಗೃಹ ಶೋಭೆ ಅನ್ನೋ ಪ್ರೋಗ್ರಾಮ್ ನಡೆಯುತ್ತೆ. ಸೊ ಈ ಸಲ ಸ್ವಲ್ಪ ಸ್ಪೆಷಲ್ಲು, 14ನೇ ವರ್ಷ cake show ನಡೀತಾ ಇದೆ.
ಹ್ಮ್
ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಕ್ರಿಸ್ಮಸ್ ಕರೆಕ್ಟಾಗಿ ಆ ಡೇಟ್ಗೆ ಇವರು ಈ ಒಂದು ಕೇಕ್ ಶೋನ ಮಾಡ್ತಾರೆ.
ಹ್ಮ್
ಹೊರಗಡೆ ಎಲ್ಲ ಅರೇಂಜ್ಮೆಂಟ್ ಅಂತೂ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನಿನ್ನೆ ಕೂಡ ಇಲ್ಲಿಗೆ ಬಂದಿದ್ದೆ, ಬಟ್ ನಿನ್ನೆ ಒಳಗಡೆ ಹೋಗಿ ಏನಿದೆ ಏನು ಅಂತ ಏನು ನೋಡೋಕ್ಕಾಗಲಿಲ್ಲ.
ಬಾ. 50 ರೂಪಾಯಿನೇ. ಹೌದು, ಬಾ.
ಹೊರಗಡೆ ನಿಂತ್ಕೊಂಡು ಬರೀ ಆ್ಯಕ್ಟಿವಿಟೀಸ್ನ ಮಾಡಿಕೊಂಡು ಹೋಗಿದ್ದಾಗಿತ್ತು. ಇವತ್ತು sunday, ಇವತ್ತು ಸ್ವಲ್ಪ ಆ್ಯಕ್ಟಿವಿಟಿ ಮಾಡಬೇಕಿತ್ತು, ಬಟ್ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಬೇಡ ಅಂತೇಳಿ ಹಾಗೆ ಏನೇನಿದೆ ನೋಡೋಣ ಅಂತೇಳಿ ಒಳಗಡೆ ಬಂದೆ. ಟಿಕೆಟ್ ಇದೆ, ಒಬ್ಬೊಬ್ಬರಿಗೆ 50 ರೂಪಾಯಿ, ಮಕ್ಕಳಿಗೆ 30 ರೂಪಾಯಿ ಇದೆ, ಚಿಕ್ಕ ಮಕ್ಕಳಿಗೆ ಫ್ರೀ ಇದೆ.
cake show ಮಾಮೂಲಿ ಇದೇನು ಹೊಸ್ದಾಗಿ ನೋಡ್ತಿದ್ಯಾ?
ಪ್ರತಿ ವರ್ಷ ಅಂದರೆ ವರ್ಷಕ್ಕೆ 2 ಸಲ ಈ ಗೃಹ ಶೋಭೆನ ಮಾಡ್ತಾರೆ. ಈ ಗೃಹ ಶೋಭೆ ಅಂದರೆ ಮನೆಗೆ ಏನೆಲ್ಲ ಬೇಕಾಗುವಂತಹ ಅಗತ್ಯ ವಸ್ತುಗಳ ಬಗ್ಗೆ ಇಲ್ಲಿ ಒಂದು ಎಕ್ಸಿಬಿಷನ್ಸ್ ಇರುತ್ತೆ. ತುಂಬಾ ಕಡಿಮೆ ಪ್ರೈಸಲ್ಲಿ, ತುಂಬಾ ಆಫರ್ ಪ್ರೈಸಲ್ಲಿ ಕೂಡ ಕೊಡ್ತಾರೆ.
ಹ್ಮ್ ಹ್ಮ್
ಇನ್ನು ಫಸ್ಟಿಗೆ ಇರೋದು cake show. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೇಕ್ಗಳನ್ನ ಮಾಡಿಟ್ಟಿದ್ದಾರೆ. ಸೂಪರ್ ಮ್ಯಾನ್ದು ಮಡಿಕೆಯಿಂದ ಇದು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ. ಕಾರ್ಟೂನ್ದು ಫೇಸ್ ಮಾಡಿದ್ದಾರೆ.
ಅವ್ರು ರಿಯಲ್ ಆಗಿ ಮಾಡಿರ್ತಾರ?
ಪ್ರತಿ ವರ್ಷ ಇಲ್ಲಿ cake show ಮಾಡುವಂಥವ್ರು ಡಾಲ್ಫಿನ್ ಅವರು. ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡಿದ್ದಾರೆ. ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾನೇ ಇದ್ದಾರೆ. ಹೋದ ವರ್ಷಕ್ಕಿಂತ ಈ ಸಲ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಮಧ್ಯದಲ್ಲಿ ಇದು ಇಟ್ಟಿದ್ದಾರೆ, ಚೆನ್ನಾಗಿದೆ. ಇನ್ನು ಸುತ್ತ ಒಂದೊಂದು ಥರದ್ದು ಇಟ್ಟಿದ್ದಾರೆ.
ಮಾಡ್ತಾರೆ.
ಈ ಕೇಕು ತುಂಬ ಇಷ್ಟಪಟ್ಟು ತಿನ್ನೋರ್ಗಂತೂ ತುಂಬಾ ವೆರೈಟಿ ಆಫ್ ಕೇಕ್ಗಳು ಸಿಗುತ್ತೆ. ಸ್ಪೈಡರ್ ಮ್ಯಾನ್ದು ಒಂದು ಇಟ್ಟಿದ್ದಾರೆ. ಇನ್ನು ಕ್ರಿಸ್ಮಸ್ ಆದ್ದರಿಂದ ಕ್ರಿಸ್ಮಸ್ ಟ್ರೀ ಕೂಡ ಕೇಕಲ್ಲಿ ಮಾಡಿಟ್ಟಿದ್ದಾರೆ. ತುಂಬ ಜನ ಇದನ್ನು ಇಷ್ಟಪಟ್ಟು ಫೋಟೋಸ್ಗಳನ್ನ ತಗೋತಾ ಇದ್ದಾರೆ, ವಿಡಿಯೋಸ್ಗಳನ್ನ ಮಾಡ್ಕೋತಾ ಇದ್ದಾರೆ. ನನಗೆ ತುಂಬ ಇಷ್ಟ ಆಗಿದ್ದು ಗಿಟಾರು. ನೋಡಿ, ಇದು ಒಂದು ಡಿಫ್ರೆಂಟ್ ಕೇಕ್ಗಳು ಸಖತ್ತಾಗಿದೆ, ಒಂದಕ್ಕೊಂದು ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕಲರ್ಫುಲ್ ಆಗಿದೆ. ಇನ್ನು ಅಲ್ಲಿ ಬಂದವ್ರಿಗೆ ಪಿಜ್ಜಾ, ಬರ್ಗರು, ಬಿಸ್ಕೆಟ್ಸು, ಕೇಕ್ಗಳು, ಡಿಫ್ರೆಂಟ್ ಟೈಪ್ಸ್ ಕೇಕ್ಗಳು ಎಲ್ಲ ಇಷ್ಟಪಟ್ಟು ತಗೊಳ್ಳೋರು ತಗೋತಾ ಇದ್ದಾರೆ. ನನ್ನ ಮಗಳಿಗೂ ಸೊ ಪೇಸ್ಟ್ರಿ ಕೇಕ್ ತುಂಬಾ ಇಷ್ಟ. ಅದರಲ್ಲೂ ಡಾಲ್ಫಿನ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ಶಾಗಿ ಮಾಡ್ತಾರೆ, ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಅಂತಲೇ ತುಂಬ ಕೇಕ್ಸ್ಗಳನ್ನ ಮಾಡಿಟ್ಟಿದ್ದಾರೆ. ಇನ್ನು ಎಷ್ಟು ಚೆನ್ನಾಗಿದೆ ಅಂದರೆ ಒಂದಕ್ಕೊಂದು ಚೆನ್ನಾಗಿದೆ. ನನಗಂತೂ ಪೈನಾಪಲ್ ಫ್ಲೇವರ್ ತುಂಬಾ ಇಷ್ಟ ಟೇಸ್ಟಲ್ಲಿ. ಸೊ ಹಾಗಾಗಿ ಪೈನಾಪಲ್ ಫ್ಲೇವರ್ ತೊಗೊಳ್ಳೋಣ ಅಂತೇಳಿ ಒಂದು ಪೈನಾಪಲ್ ಫ್ಲೇವರ್ ಕೇಕ್ ತೊಗೊಂಡ್ವಿ, ತಿಂದ್ಕೊಂಡು. ಇನ್ನು ಅಲ್ಲಿಂದ ನೆಕ್ಸ್ಟು ಏನಿದೆ ಅಂತ ನೋಡೋದಾದರೆ, ಇದು ಮನೆಗೆ ತುಂಬಾ ಮುಖ್ಯವಾದಂಥದ್ದು, ಡೆಕೋರೇಷನ್ಗೆ ತುಂಬಾ ಬೇಕಾಗುವಂಥದ್ದು ಸೋಫಾ ಸೆಟ್ಸು. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿದೆ, ಬೇರೆ ಬೇರೆ ಡಿಸೈನ್ಸಲ್ಲಿದೆ. ಶೋರೂಮ್ ಎಲ್ಲಿದೆ ಅಂತ ಕೂಡ ಅಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ.
ಇದಾ? ಸಿಂಗಲ್ಲು.
ಕಾಲ್ ಬೇಕಾದಾಗ
ಶೋರೂಮಲ್ಲಿ ಹೋಗಿ ತೊಗೊಳೋದಕ್ಕಿಂತ ಇಲ್ಲೇ ತೊಗೊಂಡ್ರೆ 40%ವರೆಗೂ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ.
ಇದು ಮಡ್ಚ್ಬೋದಲ್ಲ.
ಡೈನಿಂಗ್ ಟೇಬಲ್, ಈ ಡೈನಿಂಗ್ ಟೇಬಲ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಬಟ್ ನಮ್ಮ ಮನೆ ಹಾಲ್ ಅಷ್ಟು ದೊಡ್ಡದಲ್ಲ, ಹಾಗಾಗಿ ಯಾವ ಡೈನಿಂಗ್ ಟೇಬಲ್ಲು ಇಡೋದಕ್ಕಾಗಲ್ಲ.
ದೊಡ್ಡಪ್ಪನ ಮನೇಲಿ ಇದೆಯಲ್ಲ ಸೇಮ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಕಲರ್ ಸೇಮ್ ಅಲ್ಲ.
ಡೈನಿಂಗ್ ಟೇಬಲ್ ಚೇರ್ಗಳು ಕೂಡ ಅಷ್ಟೇ
ಕಲರ್ಸ್.
ಒಂದ್ಸಲಿ
ತುಂಬಾ ಚೆನ್ನಾಗಿದೆ. ಇನ್ನೊಂದಂತೂ ಫುಲ್ ಸೆಟ್ಟು ಮಂಚದ್ದು ಸಖತ್ತಾಗಿದೆ.
ಇದು ಸೊಳ್ಳೆ ಪರ್ದ ಇದು.
ಎಲ್ಲ ಆಫರಲ್ಲಿ ಪ್ರೈಸಸ್ ಕೂಡ ಇದೆ. ತಗೊಳ್ಳೋರು ತುಂಬ ಇಷ್ಟಪಟ್ಟು ತೊಗೋಬೋದು.
ಇದು ಮಲ್ಕೊತಾರಲ್ಲ ಅದು ರಿಲ್ಯಾಕ್ಸಿಂಗ್.
ಇನ್ನು ಸೋಫಾ ಕಮ್ ಬೆಡ್ ಅದ್ರದ್ದು ಕೂಡ ಡೆಮೋ ಕೂಡ ಹಾಕಿದ್ದಾರೆ.
ಒಳ್ಳೆ
ಮೂರು ಸೋಫಾ ಸೆಟ್ ಇರುತ್ತೆ.
ಡಸ್ಟ್ಬಿನ್ ಎಲ್ಲ ಕಡೆ ಇಟ್ಟಿರ್ತಾರೆ ನೋಡು.
ಬೇಕು ಅಂದರೆ ಅದನ್ನು ನಾವು ಹಾಸಿಗೆಯಾಗಿ ಕೂಡ ಹೇಳ್ಕೋಬೋದು. ಇದು ತುಂಬಾ ಟ್ರೆಂಡಿಂಗಲ್ಲಿರುವಂತಹ
ಸೆಂಚುರಿ ಮ್ಯಾಟ್ರಸ್.
ಅಮ್ಮ, ಅದೇನು ಗೊತ್ತಾ, ಅದು ಪೈನಾಪಲ್ದು ಜ್ಯೂಸ್ ಬರುತ್ತಲ್ಲ, ಅದು ಹಾಕಿರ್ತಾರೆ.
ಸೋಫಾ. ಇದಕ್ಕೆ ತುಂಬ ಜನ ಇಷ್ಟಪಡ್ತಾರೆ.
ಅದಕ್ಕೆ ನಿನ್ಗೆ ಆ ಥರ ಅನ್ಸಿರೋದು.
ಸೆಂಚುರಿ ಮ್ಯಾಟ್ರಸ್ಗಳು.
ಅದು ಜ್ಯೂಸ್ ಹಾಕಿರ್ತಾರೆ.
ಇದು ಒಂದು ಸೈಟ್ ಬುಕ್ಕಿಂಗ್ಸ್ದು. ಇಲ್ಲೂ ಕೂಡ ತುಂಬ ಬುಕ್ಕಿಂಗ್ ಮಾಡ್ತಾರೆ, ಯಾಕೆಂದರೆ ಕೆಲವೊಂದು ಆಫರ್ ಪ್ರೈಸಲ್ಲಿ ಕೊಡ್ತಾರೆ. ಆ 10% 20% ಕಡಿಮೆ ಅಂತ ಕೊಟ್ಟರು ಕೂಡ ತುಂಬಾ ಯೂಸ್ಫುಲ್ ಇರುತ್ತೆ.
ಈ ಕಡೆದು ಲೋಟಗಳು.
ಇನ್ನು ಗೃಹ ಬಳಕೆ ವಸ್ತುಗಳು, ಗೃಹಶೋಭೆ ಅಂದ್ರೇ ಗೃಹ ಬಳಕೆಗೆ ಬೇಕಾಗಿರೋ ವಸ್ತುಗಳೇ
ಅಯ್ಯೋ,
ಕೊಡು, ನಮ್ಮ ಮನೇಲಿ ಆಲಿದ್ದ ಥರ ಬಾಕ್ಸ್ಗಳು
ಅಲ್ಲಿ ಜಾಸ್ತಿ ಇರೋದು. ಇದು ಸ್ಟೀಲ್ ಐಟಮ್ಸು ಎಲ್ಲ ಪುಟ್ಟ ಪುಟ್ಟದು.
ಚೆನ್ನಾಗವೆ ನೋಡಲ್ಲ.
ನೋಡೋದಕ್ಕಂತೂ ತುಂಬ ಇಷ್ಟ ಆಗ್ತಿದೆ, ತೊಗೋಬೇಕು ಅಂತ ಅನಿಸುತ್ತೆ. ಬಟ್ ಮನೇಲಿ ಹಬ್ಬ ಹರಿದಿನಗಳಲ್ಲಿ ಎಲ್ಲ ತೆಗೆದು ಬೆಳಗಬೇಕು, ತೊಳಿಬೇಕು ಅನ್ನೋದಂತೂ ತುಂಬಾ ತಲೆನೋವು. ಹಾಗಾಗಿ ಯಾವುದೂ ಬೇಡ ಅಂತ ಏನೂ ತಗೊಳ್ಳಿಲ್ಲ.
ಅರುಣ್ ಸೋಲಾರು.
ಇನ್ನು ನೆಕ್ಸ್ಟ್ ಬಂದರೆ ಅರುಣ್ ಸೋಲಾರ್ ಅವರು. ಪ್ರತಿ ವರ್ಷ ಸೋಲಾರ್ ಅಂತೂ ಇದ್ದೇ ಇರ್ತಾರೆ.
ಇವತ್ತೆಲ್ಲ ಇದನ್ನೆಲ್ಲ ಯಾವತ್ತು ಹತ್ತಿಸ್ತಾರೆ?
ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ.
ಏನ?
ಇನ್ನು ನೆಕ್ಸ್ಟ್ ನೋಡೋದಾದರೆ, ಇವತ್ತು sunday ಆದ್ದರಿಂದ ಸ್ವಲ್ಪ ಜನ ಇದ್ದಾರೆ. ಅದು ಅಲ್ಲದೆ ಇವತ್ತು ಲಾಸ್ಟ್ ಡೇ. ಇದು 10 ಡೇಸ್ ನಡೆಯುವಂತಹ ಪ್ರೋಗ್ರಾಮು. ಇದು ಲಾಸ್ಟ್ ಡೇ ಆದ್ದರಿಂದ ಸ್ವಲ್ಪ ಯೂಶ್ವಲಿಗಿಂತ ಜನ ಜಾಸ್ತಿ ಇದ್ದಾರೆ. ನಾವು ಸ್ವಲ್ಪ ಬೇಗನೆ ಬಂದಿದ್ದೀವಿ. ಇನ್ನೂ ಲೇಟ್ ಆದ್ರಂತೂ ತುಂಬ ಜನ ಆಗ್ಬಿಡ್ತಾರೆ, ಏನೂ ನೋಡೋದಕ್ಕಾಗಲ್ಲ ಅಂತೇಳಿ. ವಾರ್ಡ್ರೂಬ್ಗಳದ್ದು, ರೆಡಿಮೇಡ್ ವಾರ್ಡ್ರೂಬ್ಸ್ಗಳು ಇದು ಕೂಡ ಚೆನ್ನಾಗಿರುತ್ತೆ. ನಾವು ಬೇಕು ಅಂದಾಗ ಹೋಗಿ ಆರ್ಡ್ರ್ ಕೊಟ್ಟು, ಮೆಜರ್ಮೆಂಟ್ ಕೊಟ್ಟು ಮಾಡಿಸಿ ತೊಗೊಬರೋ ಬದಲು ಇಲ್ಲಿ ಕೂಡ ಅಲ್ಲೇ ಸಿಗುತ್ತೆ ನಮಗೆ.
ಅದ್ ನಮ್ಮ ಅಂಗಡಿ ಹಾಲ್ ಅಂಗಡಿ ಅಣ್ಣನೇ ನೆರಳು ಬರೋದ್ ನೋಡ್ಕೊಂಡು ನೆರಳು ನಿಲ್ಸ್ಕೊಂತಾರೆ.
ಯಾವ್ದು ಬೇಕೋ, ಯಾವ ಮೆಜರ್ಮೆಂಟಲ್ಲಿ ಬೇಕೋ ಅದನ್ನು ತೊಗೋಬೋದು. ಇನ್ನು ಹೆಲ್ತ್ ಟಿಪ್ಸು, ವೆಬ್ಸೈಟ್ ಬ್ಯಾಟ್ರಿಗಳು, ಸೋಲಾರ್ ಇದೆ ಇಲ್ಲೂ ಒಂದು ಸೋಲಾರ್ ವರ್ಲ್ಡು.
ಸುದರ್ಶನ್ ಸೋಲಾರ್ ಇದನ್ನೇ ಅವಳು ಮಾಡಿದ್ದು.
ಇದಕ್ಕಂತೂ ತುಂಬ ಜನ ಇಷ್ಟಪಟ್ಟು ಬರ್ತಾರೆ ನೋಡಿ. ಇದು ಚೆನ್ನಾಗಿದೆ. ಗ್ಯಾಸ್ ಸ್ಟವ್ಸ್ಗಳು ಆಫರಲ್ಲಿ ಪ್ರೈಸಸ್ ಇರುತ್ತೆ. ಇನ್ನು ಮನೆ ಕ್ಲೀನಿಂಗ್ ಸಂಬಂಧಪಟ್ಟದ್ದು ಇದು ಕೂಡ ಆಫರಲ್ಲಿ ಫ್ರೀನೇ ಕೊಡ್ತಾರೆ. ಅಂದರೆ ಹೊರಗಡೆ ನಾವೇನು 4 ತೊಗೋತೀವಿ, ಅದು ಇಲ್ಲಿ 3 ಐಟಮ್ಸ್ ತೊಗೊಂಡ್ರೆ ಒಂದು ಫ್ರೀಯಾಗಿ ಕೊಡ್ತಾರೆ. ತುಂಬ ಜನ ಇಲ್ಲಿಂದ ಎಲ್ಲ ತೊಗೊಂಡು ಹೋಗ್ತಾರೆ, ನಾನು ನೋಡಿದ್ದೀನಿ.
ಫೋಟೋ ತೆಗೆ ವಿಡಿಯೋ.
ಅರಿಶಿನ ಮಿಷಿನ್ನು, ಹ್ಯಾಂಡ್ ಮಿಷಿನ್ನು ಇದು ಕೂಡ ಲಾಸ್ಟ್ ಟೈಮ್ ನಾನು ಬಂದಿದ್ದಾಗ ತುಂಬ ಜನ ಇಷ್ಟಪಟ್ಟು ತೊಗೊಂಡೋಗಿದ್ರು. ಬಟ್ ನನಗೂ ತುಂಬ ಇಷ್ಟ ಆಯ್ತು ಅದು.
ಸುಪ್ರೀಂ
ಸುಪ್ರೀಂ ಪ್ರಾಡಕ್ಟ್ಸು, ಸುಪ್ರೀಂ ಅವ್ರದ್ದು ಏನೇನಿದೆ ಎಲ್ಲ ಪ್ರಾಡಕ್ಟ್ಸ್ ಇದೆ. ಆ್ಯಕ್ಚುಲಿ ನಮ್ಮನೇಲಿ ನಾವು ಸೋಲಾರ್ ಹಾಕ್ಸಿರೋದು ಕೂಡ ಸುಪ್ರೀಮೇ.
ನಮ್ಮದು ಸುಪ್ರೀಮೇ ಅಲ್ವಾ? ನಮ್ಮದು ಸುಪ್ರೀಮೇ ಅಲ್ವಾ?
ಚೆನ್ನಾಗಿದೆ, ಚೆನ್ನಾಗೆಲ್ಲ ಇದು ಮಾಡಿಕೊಡ್ತಾರೆ.
ನಮ್ಮ
ಭೀಮಾ ಪ್ರಾಡಕ್ಟ್ ಸುಪ್ರೀಂ ಸೋಲಾರ್ ಚೆನ್ನಾಗಿದೆ. ಲಾಸ್ಟ್ ಒಂದು 12-13 ಇಯರ್ಸಿಂದನೂ ಕೂಡ ನಾವು ಸುಪ್ರೀಂ ಸೋಲಾರ್ನ ಯೂಸ್ ಮಾಡ್ತಿರೋದು.
ನಡಿ ಆಯ್ತು.
ನಮ್ಮ ಏರಿಯಾದಲ್ಲಿ ತುಂಬ ಜನ ಎಲ್ಲ ಯೂಸ್ ಮಾಡ್ತಿರೋದೇ ಸುಪ್ರೀಂ ಸೋಲಾರು.
ಸುಮಾರು ಈ ಸಲ ಇದ್ರ ಪ್ಲೇಸ್ಗಳು ಜಾಸ್ತಿ ಆಗ್ಬಿಟ್ಟವ್ರೆ. ಮುಂದಕ್ಕೆ ಹೋಗಿ ನೀನು ಪಡ ನೀನ
ಚೆನ್ನಾಗಿದೆ. ಇದು ಕೂಡ ದೊಡ್ಡ ದೊಡ್ಡ ಡಬ್ಬಗಳು. ಇದು ಕ್ವಾಲಿಟಿ ವೈಸಲ್ಲಿ ನೋಡೋದಾದ್ರೆ ತುಂಬ ಚೆನ್ನಾಗಿದೆ. ಪ್ರೈಸ್ ಕೂಡ ಹೊರಗಡೆದಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ. ಇಷ್ಟಪಟ್ಟು ತುಂಬ ಜನ ತಗೋತಾ ಇದ್ದಾರೆ. ಇನ್ನು ವಿತೌಟ್ ಆಯಿಲ್ ಕುಕ್ಕಿಂಗು ಇದಂತೂ ಪ್ರತಿ ವರ್ಷ ಇದ್ದೇ ಇರುತ್ತೆ.
ಗೊತ್ತಿದೆ. ಟೇಸ್ಟ್ ಇರುತ್ತೆ.
ತುಂಬ ಜನ ಇದನ್ನು ಕೂಡ ಲೈಕ್ ಮಾಡ್ತಾರೆ. ಈಗಂತೂ ಡಯಟ್ ಡಯಟ್ ಅಂತ ಅನ್ನೋರು, ಸೊ ಇದನ್ನು ಕೂಡ ಯೂಸ್ ಮಾಡ್ತಾರೆ.
ಅಡಕೆ
ಇನ್ನು ಇದು ಬಂದರೆ ನನಗೆ ತುಂಬ ಇಷ್ಟವಾದಂತು ಎಲ್ಲ ಫೇವ್ರೆಟ್ ಅಡಿಕೆಗಳು ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಇದು ಒಂದು ತಿನ್ನೋದು ಸ್ಟಾರ್ಟ್ ಮಾಡಿದ್ರೆ ನಾನು ಎಲ್ಲ ಟೇಸ್ಟ್ ಮಾಡಿರ್ತೀನಿ, ತುಂಬಾ ಇಷ್ಟ. ಇನ್ನು ಅದ್ರ ಜೊತೆಗೆ ಆಫರಲ್ಲಿ ಕುರ್ಕುರೆ ಲೇಸ್ ಕೂಡ ಇದೆ. GRB ಅವರು ಕೂಡ ಮಾಡಿದ್ದಾರೆ. GRB ಅವ್ರದ್ದು ಅಷ್ಟೇ ಮಸಾಲ ಪ್ರಾಡಕ್ಟ್ಸು ನಾನು ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಪುಳಿಯೋಗರೆ ಚೆನ್ನಾಗಿತ್ತು. ಸ್ಯಾಂಪಲ್ಗೆ ಅಂತ ಹೇಳಿ ಪುಳಿಯೋಗರೆ ಕೂಡ ಅಲ್ಲಿ ಎಲ್ಲರಿಗೂ ಒಂದೊಂದು ಕಪ್ಪಲ್ಲಿ ಕೊಡ್ತಾ ಇದ್ದಾರೆ.
ಆ ಥರ ತಗೊಂಡ್ರೆ ದುಡ್ಡಿಗೆ ಇಟ್ಕೊಳ್ಳೋಕೆ, ಆಮೇಲೆ ಎಲ್ಲಾದ್ರೂ ಕ್ಯಾರಿ ಮಾಡಕ್ಕೆ ಚೆನ್ನಾಗಿರುತ್ತೆ.
ಫಸ್ಟ್ ಇಯರು ನಾನು ನೋಡಿದಾಗ ಜಾಮೂನ್ ಕೂಡ ಕೊಡ್ತಾಯಿದ್ರು. ಒಂದು ಕಡೆ ಜಾಮೂನು, ಒಂದು ಕಡೆ ಪುಳಿಯೋಗರೆ.
ಚುಮ್ಕಿ ನೋಡೋದು
ಮಗಳಿಗೆ ಕೂಡ ಇಷ್ಟ ಆಯಿತು.
ಯೂಸೇ ಮಾಡಲ್ಲ ಅದು.
ಇನ್ನು ಮುಂದೆ ಬರೋದಾದರೆ ಎಲ್ಲ ಹೆಣ್ಮಕ್ಳು ಫೇವ್ರೆಟ್ ಜುಮ್ಕಿಗಳು, ಓಲೆಗಳು.
ಚುಮ್ಕಿ ಚೆನ್ನಾಗಿದೆ
ನನಗೂ ಕೂಡ ತುಂಬಾ ಇಷ್ಟ.
ನೋಡು, ಓಲೆ ನೋಡು.
ಚಿನ್ನದಾದರೆ ಅದನ್ನೇ ಪದೇ ಪದೇ ಯೂಸ್ ಮಾಡ್ತಾ ಇರಬೇಕು ಎಲ್ಲ ಡ್ರೆಸ್ಸಸ್ಗೂ. ಬಟ್ ಈ ಥರದ ಒಂದು 5-6 ಜೊತೆ ತೊಗೊಂತು ಅಂದರೆ ಹೊರಗಡೆ ಎಲ್ಲ ಹೋದಾಗ ಯಾವುದೇ ರೀತಿ ತೊಂದರೆನೇ ಇಲ್ಲದೇ ಆರಾಮಾಗಿ ಯೂಸ್ ಮಾಡ್ಕೊಬೋದು.
ಮತ್ತೆ ಬೇರೆ ಏನಾದ್ರು ನೋಡು.
ಇನ್ನು ಪಾಪಡ್, ಜೈಪುರ್ ಮುರ್ಮುರ್ ಪಾಪಡು, ಇದು ಕೂಡ ಟೇಸ್ಟಿಯಾಗಿರುತ್ತೆ.
ಕಟ್ಕೊಬರಕ್ ಹೋಗಿ,
ತೊಗೊಂಡಿದ್ದೀನಿ, ತಿಂದಿದ್ದೀನಿ ಒಂದು.
ಕಟ್ಕೊಬರಕ್ ಹೋಗೇನಿಲ್ಲ ಹೋಗು.
ಅದು ಒಂದಕ್ಕಿಂತ ಒಂದು ಫ್ಲೇವರ್ ಡಿಫ್ರೆಂಟಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ನನಗೆ. ಇನ್ನು ಹೊಸ್ದಾಗಿ ನೋಡ್ತಾ ಇರೋದಂದರೆ ಚಾಕ್ನ ಒಂದು ಇದು ಹೊಸದು ಮಸಾಲೆ ಪ್ರಾಡಕ್ಟ್ಸ್ಗಳದ್ದು ಬಂದಿರುವಂಥದ್ದು.
ಅತ್ತೆ ಹುಡುಕುತ್ತಲ್ಲ
ಇನ್ನು ಇದೆಲ್ಲ ಮನೆಗೆ ಯೂಸ್ ಆಗುವಂತಹ ಬೆಡ್ಶೀಟ್ಸ್ಗಳು, ಕವರ್ಗಳು, ಮ್ಯಾಟ್ಗಳು ಎಲ್ಲ. ಇದು ಆ್ಯಕ್ಚುಲಿ ಮ್ಯಾಟ್ಗಳ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಆಚೆ ನೋಡಿದ್ದೆ ಮದರ್ ಮೇಡು.
ಲಾಸ್ಟ್ ಟೈಮ್ ನಾನು ತೊಗೊಂಡಿದ್ದೀನಿ. ಇದು ಕೂಡ ಪುಳಿಯೋಗರೆ ಸ್ಪೆಷಲ್ಲು ಮದರ್ ಮೇಡಲ್ಲಿ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ, ಎಲ್ಲ ಥರ ಪುಡಿಗಳು ಸಿಗುತ್ತೆ.
ನಡಿ.
ಚಟ್ನಿ ಪುಡಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಚಟ್ನಿ ಪುಡಿ ತುಂಬಾ ಇಷ್ಟ ಆಗಿರೋದು. ನೋಡಿ, ಅಲ್ಲಿ ಏನೇನು ಸಿಗುತ್ತೆ ಅನ್ನೋದು ಕೂಡ ಬ್ಯಾನರಲ್ಲಿ ಹಾಕಿದ್ದಾರೆ. ಯೂಶ್ವಲಿ ವಾಂಗಿಬಾತ್ ಪುಡಿ, ಪುಳಿಯೋಗರೆ ಪುಡಿ, ರಸಂ ಪೌಡರು, ಇಲ್ಲಾಂದರೆ ಚಟ್ನಿ ಪೌಡರ್ಗಳು. ಸಾಮಾನ್ಯವಾಗಿ ಈಗಿನದವರು ಯಾರೂ ಪೇಷನ್ಸಿಂದ ಮನೇಲಿ ಮಾಡಲ್ಲ, ಎಲ್ಲರೂ ಕೂಡ ಈ ಥರನೇ ಹೊರಗಡೆಯಿಂದನೇ ತರುವಂಥದ್ದು. ಸೊ ಹಾಗಾಗಿ ಈ ಥರ ಒಂದು ಎಷ್ಟೋ ಒಂದು ಪ್ರಾಡಕ್ಟ್ಸ್ಗಳು ಇವಾಗ ಮಾರ್ಕೆಟಲ್ಲಿ ಬಂದಿದೆ. ಅದರಲ್ಲಿ ಮದರ್ ಮೇಡ್ ಕೂಡ ಹೌದು. ಇದು ಕ್ವಾಲಿಟಿ ವೈಸ್ ಚೆನ್ನಾಗಿದೆ, ಟೇಸ್ಟ್ ಕೂಡ ಕೊಟ್ಟರು, ಅದು ಕೂಡ ಇಷ್ಟ ಆಯಿತು. ಸೊ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ನಮ್ಗೆ ತುಂಬಾ ಇಷ್ಟ.
ನಾವಾ
ಚಟ್ನಿ ಪುಡಿಗಳಲ್ಲಿ ಅದ್ರಂತೂ ಎಷ್ಟಿದ್ರೂ ನಾನು ತಿಂತಾನೆ ಇರ್ತೀನಿ. ಸೊ ಇಲ್ಲೂ ಕೂಡ ಇವರು ಮದರ್ ಮೇಡಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಯೂಶ್ವಲಿ ನಾನು ಶೇಂಗಾ ಚಟ್ನಿ ಪುಡಿನ ಹುಬ್ಳಿಯಿಂದ ತರಿಸೋದು. ನೋಡಿ, ಇವರು ಕೂಡ ಪುಳಿಯೋಗರೆನ ಮಾಡಿ ಎಲ್ಲರಿಗೂ ಟೇಸ್ಟ್ಗೆ ಅಂತ ಕೊಡ್ತಾ ಇದ್ದಾರೆ. ಇದು ಆಚಿ ಮಸಾಲದು. ಇವರು ಕೂಡ ಎಲ್ಲ ಇಲ್ಲಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವರು ಪುಳಿಯೋಗರೆನ ಮಾಡಿ ಎಲ್ಲರಿಗೂ ಸ್ಯಾಂಪಲ್ ಕೊಡ್ತಾ ಇದ್ದಾರೆ. ಸ್ಯಾಂಪಲ್ ನೋಡಿ ಇಷ್ಟಪಟ್ಟು ತಿಂದು ಅದನ್ನು ತಗೊಳ್ಳೋರು ಕೂಡ ತುಂಬ ಜನ ತಗೋತಾ ಇದ್ದಾರೆ.
ಇಲ್ಲ, ಅಲ್ಲಿ ಆಚೆ. ಹಾಂ,
ಕೆಲವರು ರಸಂ ಪೌಡ್ರ್ ಕೂಡ, ರಸಮ್ನ ಮಿನಿಟ್ ರಸಮ್ ಅಂತೇಳಿ ಬರುತ್ತಲ್ಲ, ಸೊ ಅದನ್ನು ಕೂಡ ಟ್ರಯಲ್ಗೆ ಅಂತೇಳಿ ಮಾಡಿಟ್ಟು ಎಲ್ರಿಗೂ ಕೊಡ್ತಾರೆ.
ಯಾವ್ದಿದು? ಸೋಯಾ ಚಂಕ್ಸು.
ಈ ಸಲ ನಾನೇನು ರಸಮ್ ಏನು ನೋಡ್ದಂಗೆ ಅನ್ನಿಸ್ಲಿಲ್ಲ.
ಇವತ್ತು ಲಾಸ್ಟ್ ಡೇ ಅಂದ್ಬಿಟ್ಟು ಎಲ್ಲ ಆಫರ್ಸು.
ಇಷ್ಟು ವರ್ಷಕ್ಕಿಂತ ಈ ಟೈಮಲ್ಲಿ ಇವತ್ತು ಸ್ವಲ್ಪ ಕಡಿಮೆನೇ ಜನ ಅಂತ ಅನ್ನಿಸ್ತಾ ಇದ್ದಾರೆ. ಈ ಸಲ ಅಂತೂ ತುಂಬ ತುಂಬ ಪ್ರೋಗ್ರಾಮ್ಸ್ಗಳಿದೆ. ಅದರಲ್ಲೂ ಇವತ್ತು sunday ಆದ್ದರಿಂದ ತುಂಬ ಪ್ರೋಗ್ರಾಮ್ಸ್ಗಳಿದೆ. ಸೊ ಹಾಗಾಗಿ ಬೇರೆ ಬೇರೆ ಕಡೆ ಎಂಗೇಜ್ ಆಗೋರು ಕೂಡ ಇದ್ದಾರೆ. ಅದ್ರ ಜೊತೆಗೆ ಚಳಿ ಕೂಡ ಸ್ವಲ್ಪ, ಅದು ಕೂಡ ಕಷ್ಟ ಇದೆ. ಇನ್ನು ಮೆಟೀರಿಯಲ್ಸ್ಗಳು, ಡ್ರೆಸ್ ಮೆಟೀರಿಯಲ್ಸ್ಗಳು, ಡ್ರೆಸ್ಗಳು, ವೆರೈಟಿ ಬ್ಯಾಗ್ಗಳು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು 2 ಸಲ ತೊಗೊಂಡಿದ್ದೀನಿ.
ಏನು ಜ್ಯೂಸು? ಏನಿದು? ಮ್ಯಾಂಗೋ ಜ್ಯೂಸು.
ಟಾಪ್ಗಳು ಕೂಡ ತೊಗೊಂಡಿದ್ದೀನಿ.
30 ರೂಪಾಯಿ 4.
ಸ್ಯಾರೀಸ್ಗಳು ಕೂಡ ಇರುತ್ತೆ ಇಲ್ಲಿ, ಬಟ್ ಸ್ಯಾರೀಸ್ ನಾನು ಯಾವತ್ತೂ ತೊಗೊಂಡಿಲ್ಲ.
ಏನಂತ ಗೊತ್ತಿಲ್ಲ, ಸುಮ್ನೆ ಕೊಟ್ಟರು ಇಸ್ಕೊಂಡೆ.
ಟಾಪ್ಗಳು, ಫುಲ್ ಡ್ರೆಸ್ಸು, ಸೊ ಇದೆಲ್ಲ ಚೆನ್ನಾಗಿ ಸಿಗುತ್ತೆ. ಇನ್ನು ವೆರೈಟಿ ಬ್ಯಾಗ್ಗಳು ಕೂಡ ಕ್ವಾಲಿಟಿಯಾಗಿ ಚೆನ್ನಾಗಿದೆ, ನಾನು ಕೂಡ ತೊಗೊಂಡಿದ್ದೀನಿ ಇಲ್ಲಿ.
ಅಲ್ಲ ಬೇಕೇನೆ.
ಇನ್ನು ಎಲ್ಲರ ಫೇವ್ರೇಟ್ ಚಿಪ್ಸು, ಇದು ಕೂಡ ಫ್ರೆಶ್ ಆಗಿರುತ್ತೆ. ಯಾಕಂದರೆ ತುಂಬಾ ಜನ ತಗೋತಾ ಇರ್ತಾರೆ ಅಲ್ವಾ, ಸೊ ಹಾಗಾಗಿ ತುಂಬಾ ಫ್ರೆಶ್ ಆಗಿರುತ್ತೆ.
ಮುಂದಕ್ಕೆ ಹೋಗಿ ಸುಮ್ಮನೆ.
ಪ್ರೈಸು ಕೂಡ ಏನು ತುಂಬ ಏನು ಜಾಸ್ತಿ ಇರೋದಿಲ್ಲ, ಆರಾಮಾಗಿ ಕೂಡ ಇದನ್ನು ಕೂಡ ತಗೋಬೋದು. ಇನ್ನು ಅದನ್ನು ಬಿಟ್ಟರೆ ಸ್ಲಿಪ್ಪರ್ಸ್ಗಳು, ನನಗೆ ಸೈಜ್ ಸಿಗೋದು ಕಷ್ಟ, ಹಾಗಾಗಿ ಈ ಥರ ಇವೆಲ್ಲ ನೋಡೋದು ಬೇಜಾರು. ಸೈಜ್ ಸಿಕ್ಕಿದ್ರೆ ಕಲರು ಸಿಗಲ್ಲ, ಕಲರ್ಗಳು ಸಿಕ್ಕಿದ್ರೆ ಸೈಜ್ ಸಿಗಲ್ಲ, ಅದೇ ತಲೆನೋವು. ಹಾಗಾಗಿ ಅದನ್ನು ನೋಡೋದಕ್ಕೆ ನಾನು ಹೋಗಲ್ಲ. ಇನ್ನಿದು ರಾಗಿ ಸ್ಪೆಷಲ್ಲು ಬೋಟಿ, ಟೇಸ್ಟಿಗೆ ಚೆನ್ನಾಗಿರೋದು.
ರಾಗಿ ಸ್ಪೆಷಲ್.
ಇದು ಕೂಡ ನಾನು ತೊಗೊಂಡಿದ್ದೀನಿ, ನೋಡಿದ್ದೀನಿ, ತಿಂದಿದ್ದೀನಿ. ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಬಟ್ ರಾಗಿ ಬೇರೆ ತಿನ್ನೋದಕ್ಕಿಂತ ರಾಗಿ is the best. ಇನ್ನು ಎಲ್ಲರ favourite gobi powder, instant gobi powder.
ಮನೇಲಿ ಏನೂ ರಿಸ್ಕ್ ತೊಗೊಳಂಗಿಲ್ಲ. ನಮ್ಗೆ ಏನು ಇಷ್ಟ ಆಗುತ್ತೆ, ಕಾಲಿಫ್ಲವರ್ಗಿಂತ ಇದೇ ಚೆನ್ನಾಗಿರುತ್ತೆ.
ಅಂಕಲ್, ಈ ಕಡೆ.
ಹೂಕೋಸು, ಆಲೂಗೆಡ್ಡೆ, ಹಾಗಲಕಾಯಿ, ಮಶ್ರೂಮ್ಸು, ಪನ್ನೀರು ಇದನ್ನೆಲ್ಲ ಕೂಡ ಯೂಸ್ ಮಾಡಿ ಮಾಡ್ಕೊಂಡು ತಿನ್ಬೋದು.
ಏನಂತಾರ? ತಾಣಿದೆ, ನನ್ನ ಹತ್ರ ಐತೆ.
ಈ ಪೌಡ್ರು ತುಂಬಾ ಚೆನ್ನಾಗಿದೆ. ನಾನು ತೊಗೊಂಡೋಗಿ ಟ್ರಯಲ್ ಕೂಡ ಮಾಡಿ ತಿಂದಿದ್ದೀನಿ. ಡ್ರೈ ಗೋಬಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ವಾವ್, ನೋಡಕ್ಕೆ 5 ರೂಪಾಯಿ ಬಾ.
ಇನ್ನು ಅದನ್ನು ಆಲ್ರೆಡಿ ಇತ್ತು, ಹಾಗಾಗಿ ತೊಗೊಳ್ಳಿಲ್ಲ.
ಅಮ್ಮ, ಈ ಥರ ಒಂದು ಮೊಸರು ತಗೊಡಿ, ಎಲ್ಲಾದ್ರೂ ಚಳಿಗೆ ಹಾಕೋಬೋದು.
ಇನ್ನು ಅಲ್ಲಿಂದ ಮುಂದೆ ಬಂದ್ವಿ. ಇನ್ನು ಇಲ್ಲೂ ಕೂಡ ಕೆಲವೊಂದು ಇಯರಿಂಗ್ಸ್ಗಳು ಇದೆ, ಚೆನ್ನಾಗಿದೆ.
ಮನೇಲಿಲ್ವಾ? ಇದೆಲ್ಲಿಲ್ಲ. ಮನೇಲಿ ಐತೆ.
ಕಲೆಕ್ಷನ್ಸ್ಗಳು ತುಂಬಾ ಚೆನ್ನಾಗಿದೆ ಈ ಸಲ, ತುಂಬಾ ಇಷ್ಟ ಆಯಿತು.
ಬಾ, ಒಳಗ್ ಬೇರೆ ಹೋಯ್ತ್ಯಾ?
ಇನ್ನು ಪಿನ್ಗಳು, ಕ್ಲಿಪ್ಸ್ಗಳು ಇದು ಕೂಡ ಬೇರೆ ಬೇರೆ ಆಗಿದೆ. ಆ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ.
ಬೇಕು ಅಂದಲ್ಲ. ಅವಳು ಇಂಥವು ಹಾಕೊಳಕಲ್ಲ, ಜೀನ್ಸ್ ಪ್ಯಾಂಟ್ ಜಾಸ್ತಿ.
ಇದು ಪುಟ್ಟ ಪುಟ್ಟದು ಜುಮ್ಕಿಗಳು, ಸಖತ್ತಾಗಿದೆ ಇದು ಕೂಡ. ಇನ್ನು ಮೊಬೈಲ್ ಕವರ್ಸು
ಗೊಂಬೆದ್ ಬೇಡ ಅಂತ ಐಫೋನ್ ಲೆನ್ಸ್ಗಳು ಮೇಲೆ.
ನಮಗೇನು ಬೇಡ ಇದು. ಇನ್ನು ನೆಕ್ಸ್ಟು ಜೆಂಟ್ಸ್ಗೆ ಯೂಸ್ ಆಗುವಂತಹ ಶರ್ಟ್ಸ್ಗಳು, ಲೇಡೀಸ್ಗೂ ಇದೆ.
ಈ ಸಲ ಚೆನ್ನಾಗಿ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಹಾಕವ್ರೆ.
I think ಇದೆಲ್ಲ ಕಾಟನ್ ಟೈಪಲ್ಲಿ ಇರುವಂಥದ್ದು ಅನಿಸುತ್ತೆ. ಕಾಟನ್ ವೇರ್ಸು ತುಂಬ ಜನ ಇಲ್ಲಿ ತಗೋತಾರೆ, ಯಾಕಂದರೆ ಡೈರೆಕ್ಟ್ ಕಂಪ್ನಿಯಿಂದನೇ ಇಲ್ಲಿ ಮಾರೋದ್ರಿಂದ ಆಫರ್ ಪ್ರೈಸಲ್ಲಿ ಸಿಗುತ್ತೆ ಅಂತಲೇ ಇಷ್ಟಪಟ್ಟು ತಗೋತಾರೆ. ಯಾರೂ ಅಂತೂ ಬರೀ ಕೈಯಲ್ಲಂತೂ ಹೋಗೋದೇ ಇಲ್ಲ ಇಲ್ಲಿ ಬಂದವರು.
ಜಾಸ್ತಿ ರೌಂಡ್ ಹಾಕಂಗಾಯ್ತು ಅಲ್ವಾ?
ಇನ್ನು ಸ್ಯಾರೀಸ್ಗಳು, ಕಾಟನ್ ಸ್ಯಾರೀಸ್ಗಳು, ಕೆಲವರು ಇದನ್ನೇ ಇಷ್ಟಪಟ್ಟು ಡೈಲಿ ವೇರ್ ಮಾಡೋದ್ರಿಂದ ಇದನ್ನು ಕೂಡ ತುಂಬ ಜನ ತಗೋತಾರೆ.
ಒಳ್ಳದೇ ಬಾ. ನಾವು ಹೋಗೋಣ.
ಈ ಗೃಹ ಶೋಭೆಗೆ ಎಲ್ಲ ಏಜವರು ಬರ್ತಾರೆ.
ಭಗವದ್ಗೀತೆ
ಈಗಂತೂ ಮಕ್ಕಳು ಕೂಡ ಬಂದರೂ ಹೊರಗಡೆ ಅವ್ರಿಗೂ ಕೂಡ ಆಟ ಆಡೋದಕ್ಕಿಂತ ಕೆಲವೊಂದು ಆಟ ಸಾಮಾನುಗಳು ಇಟ್ಟಿರ್ತಾರೆ.
ಕಳಕಾಯಿ.
ಸೊ ಹಾಗಾಗಿ ಅವ್ರಿಗೂ ಬೇಜಾರಿಲ್ಲ, ಆರಾಮಾಗಿ ಕರ್ಕೊಂಬಂದು ಅವ್ರನ್ನೂ ಕೂಡ ಆಟ ಆಡಿಸ್ಬೋದು.
ನೀನೇ ಮಾರ್ಕೆಟಿಂಗ್ ಮಾಡ್ತಿದ್ದಲ್ಲ, ಅದೇ ಇದು.
ಇನ್ನು ಸ್ಕೂಟರ್ಗಳು ಕೊಟ್ಟಿರ್ತಾರೆ ಆಫರ್ ಪ್ರೈಸಲ್ಲಿ, ಎಕ್ಸ್ಚೇಂಜ್ ಆಫರ್ಗಳಿರುತ್ತೆ. ಅದು ಅಲ್ಲದೆ ಈಗ ಜಾಸ್ತಿ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬಗ್ಗೆ ಜಾಸ್ತಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಎಳ್ನೀರು ನಾವು ಯಾವ ಥರ ಕೊಚ್ಚಿ ನಾವು ಎಳ್ನೀರು ಕುಡಿಬೋದು ಅಂತೇಳಿ. ಇದು ಕೂಡ ಸಿಂಪಲ್ ಇದೆ, ನಾನು ಕೂಡ ಟ್ರೈ ಮಾಡಿದ್ದೀನಿ, ಚೆನ್ನಾಗಿದೆ. ಇನ್ನು ಸ್ವಲ್ಪ ಹೊರಗಡೆ ಬರೋದಾದರೆ ಎಲ್ಲ ಫ್ಯಾನ್ಸಿ ವೇರ್ಸ್, ಟಾಪ್ಗಳು, ಫ್ರಾಕ್ಗಳು. ಇನ್ನು ಉಪ್ಪಿನಕಾಯಿಗಳು, ನನಗೆ ಮೊದಲೇ ಗ್ಯಾಸ್ಟ್ರಿಕ್ ಇದೆ, ಸೊ ನಾನು ಒಂದು ಕೂಡ ಟೇಸ್ಟ್ ಕೂಡ ಮಾಡಲಿಲ್ಲ ಈ ಸಲ ಇದನ್ನು. ಇದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ರಾಜಸ್ಥಾನಿ ಅವ್ರದ್ದೇ ಪಿಕ್ಕಲ್ಲು ಖಾರ ಖಾರವಾಗಿ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಮುಂದಕ್ಕೆ ಬಂದರೆ ಎಲ್ಲ ಬಟ್ಟೆಗಳಿದೆ. ಇದು ಮಕ್ಕಳಿಗೆ ಆಟ ಸಾಮಾನುಗಳಿದೆ. ಇದೇ ಲಾಸ್ಟು ಅನಿಸುತ್ತೆ. ಇನ್ನು ಸ್ಟಡಿ ಟೇಬಲ್ ಚೆನ್ನಾಗಿದೆ.
ನೋಡಮ್ಮ
ಚಿಕ್ಕ ಮಕ್ಳಿಗಂತೂ ಇದು ತುಂಬ ಯೂಸ್ಫುಲ್ ಇದೆ.
ತಗೊಂಬೇಕಲ್ಲ.
ಇನ್ನು ಹೊರಗಡೆ ಇಷ್ಟು ಗೃಹ ಶೋಭೆದು. ಇನ್ನು ಹೊರಗಡೆ ಬಂದರೂ ಕೂಡ ಎಲ್ಲ ಪೂರ್ತಿ ಆಫರ್ ಪ್ರೈಸಲ್ಲಿ ಬಟ್ಟೆಗಳನ್ನ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ.
ನನ್ನ ಫೇವ್ರೇಟ್.
ಅದ್ರ ಜೊತೆಗೆ ಆರ್ಕೆಸ್ಟ್ರಾದು ಸಾಂಗ್ ಕೂಡ ಕೇಳ್ತಾ ಇದೆ. ಈ ವರ್ಷ ಫಸ್ಟ್ ಟೈಮ್ ನಾನು ಈ ಥರ ಆರ್ಕೆಸ್ಟ್ರಾ ನೋಡ್ತಾ ಇರೋದು, ಕೇಳಿಸ್ತಾ ಇರೋದು.
ಇನ್ನು ಡೈಲಿ ವೇರು ಏನಿದೆ, ಟೀ ಶರ್ಟ್ಸ್ಗಳು, ಪ್ಯಾಂಟ್ಗಳು, ಅದು ಕೂಡ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೋಡೋದಾದ್ರೆ ಗೃಹ ಶೋಭದಲ್ಲಿ ಏನೆಲ್ಲ ಸಿಗುತ್ತೆ, ತುಂಬಾ ಚೆನ್ನಾಗಿರುವಂಥದ್ದೇ. ಇನ್ನು ಅದ್ರ ಜೊತೆಗೆ ಪಾಪಡು, ಮೆಣಸಿನ್ಕಾಯಿ ಬಜ್ಜಿ. ಚಳಿ ಆದ್ದರಿಂದ ಪ್ರತಿಯೊಬ್ಬರು ಕೂಡ ಪಾಪಾಡಿಲ್ಲ ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಬಾಳೆಕಾಯಿ ಬಜ್ಜಿನ ಇಷ್ಟಪಟ್ಟಂತೂ ತಿನ್ನೋರು ತಿಂತಾನೆ ಇರ್ತಾರೆ. ಸೊ ನಾವು ಕೂಡ ಚಳಿ ಆದ್ದರಿಂದ ಬಜ್ಜಿ ತೊಗೊಳ್ಳೋಣ ಅಂದ್ಕೊಂಡು ಬಂದ್ವಿ.
ಒಂದು ಪ್ಲೇಟ್ ಬಾಳೆಕಾಯಿ ಕೊಡಿ.
ಸೊ ಮೆಣಸಿನ್ಕಾಯಿಗಿಂತ ನನಗೆ ಬಾಳೆಕಾಯಿ, ಬಿಸಿ ಬಿಸಿ ಬಾಳೆಕಾಯಿ ತಿನ್ನೋಕ್ಕಿಷ್ಟ.
ತಗೊಬರ. ಎಷ್ಟು?
ಖಾರ ಇಲ್ಲ ಅಂದರೆ ಮೆಣಸಿನ್ಕಾಯಿ, ಇಲ್ಲ ಅಂದರೆ ತುಂಬ ಚೆನ್ನಾಗಿ ಫ್ರೈ ಮಾಡಿದ್ರೆ ಮೆಣಸಿನ್ಕಾಯಿ ಕೂಡ ತುಂಬ ಇಷ್ಟ.
ಹೌದು, ಫಸ್ಟ್ ಜಾಸ್ತಿ ತಿಂತಿದ್ದೆ ನಾನು ಬ್ರೆಡ್, ಚೆನ್ನಾಗಿರುತ್ತೆ.
ಇನ್ನು ನಾನು ಅವ್ರಿಗೆ ಬಿಸಿ ಬಿಸಿಯಾಗೆ ಮಾಡಿಕೊಡಿ ಅಂತ ಕೇಳಿದೆ. ಸೊ ಹಾಗಾಗಿ ನನಗೆ ಬಿಸಿ ಬಿಸಿನೇ ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಕೊಟ್ಟರು. ಮೆಣಸಿನ್ಕಾಯಿ ಬಜ್ಜಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ತಿಂದರೆ ಖಾರನೂ ಇರಲ್ಲ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ಅದ್ರ ಜೊತೆಗೆ ಅವರು ಒಂದು ಚಟ್ನಿನ ಮಾಡಿಕೊಡ್ತಾರೆ, ಟೊಮೆಟೊ ಚಟ್ನಿ.
ಇಸ್ಕೊಳ್ಳಿ.
ಅದಂತೂ ಆ ಬಜ್ಜಿಗೆ ಒಳ್ಳೆ ಕಾಂಬಿನೇಷನ್ನು. ಚಳಿ ಇದೆ, ಅದ್ರ ಜೊತೆಗೆ ಬಿಸಿ ಬಿಸಿ ಬಜ್ಜಿ ಒಳ್ಳೆ ಕಾಂಬಿನೇಷನ್ನು. ನಮ್ಮ ಥರನೇ ತುಂಬ ಜನ ಬಜ್ಜಿನ ತಿಂತಾ ಇದ್ದಾರೆ ಅಲ್ಲಿ. ಇನ್ನು ಅದ್ರ ಜೊತೆಗೆ ಬೇರೆ ಬೇರೆ ಚಾಟ್ಸ್ ಕೂಡ ಇದೆ, ಕಾಫಿ ಟೀ ಕೂಡ ಇದೆ ಈ ಸಲ. ಪಾನಿಪುರಿ, ಮಸಾಲೆ ಪುರಿ, ಗೋಬಿ, ರೊಟ್ಟಿ, ರೊಟ್ಟಿ ಸ್ಪೆಷಲ್ಲು, ಧಾರವಾಡ ಸ್ಪೆಷಲ್ ರೊಟ್ಟಿ ಸ್ಪೆಷಲ್ ಕೂಡ ಇದೆ.
ಧನ್ಯವಾದಗಳು. ಇದು ಅಂತಾರಾಷ್ಟ್ರೀಯ ಗೃಹ ವಸ್ತುಗಳ ಅತಿದೊಡ್ಡ ಪ್ರದರ್ಶನ ಸಾಂಸ್ಕೃತಿಕ ಕಾರ್ಯಕ್ರಮ ಅರುಣೋದಯ ರವರಿಂದ.
ತುಂಬ ಜನ ಅಲ್ಲಿ ಎಣ್ಣೆಗೊಜ್ಜು ಇಷ್ಟಪಟ್ಟು ತಿನ್ನೋರು, ಕೆಲವರು ಪಾರ್ಸಲ್ ತೊಗೊಂಡು ಹೋಗ್ತಾ ಇದ್ದಾರೆ, ಕೆಲವರು ಅಲ್ಲೇ ತಿನ್ನೋರು ಕೂಡ ತಿಂತಾ ಇದ್ದಾರೆ.
ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಪ್ರಶಸ್ತಿ, ಅಕಾಡೆಮಿ ಪ್ರಶಸ್ತಿ ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟಂತಹ
ಈ ಸಲ ಸ್ಪೆಷಲ್ಲು ಅಂದರೆ ಆರ್ಕೆಸ್ಟ್ರಾ ಎಲ್ಲ ಸಾಂಗ್ ಆಡೋರು ಅದರಲ್ಲಿ ಒಬ್ಬರು ಚೆನ್ನಾಗಿ ಸಾಂಗ್ ಆಡ್ತಾ ಇದ್ದಾರೆ.
ಜನ್ಮ ದಿನಾಚರಣೆಯ ಸ್ಮರಿಸುತ್ತಾ ಮುಂದಿನ ಗೀತೆ ಮೈಸೂರಿನ ಹೆಸರಾಂತ ಗಾಯಕ ರೈಲ್ ಗಾಯಕರಾದಂತಹ ಅವರವರು.
ಇನ್ನು ನಾನು ಬೇರೆ ಏನೂ ತಿನ್ನಲಿಲ್ಲ, ಬಜ್ಜಿ ತಿನ್ಕೊಂಡು ಆರಾಮಾಗಿ ಸ್ವಲ್ಪ ಹೊರಗಡೆ ಬಂದೆ. ಇಲ್ಲಿ ಮಕ್ಕಳಿಗೆ ಅಂತೇಳಿ ಆಟ ಆಡೋದಕ್ಕೆ ಅಂತೇಳಿ ಕೆಲವೊಂದು ಆಟ ಸಾಮಾನುಗಳಿದೆ. ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಗೃಹಶೋಭೆ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಇನ್ನು ನಾನು ಕೂಡ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮನೆಗೆ ಬಂದ್ವಿ.